ಸಾನುಕನಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಫಸ್ಟ್ ಡೇ ಆಫ್ ಸ್ಕೂಲ್ ಇವತ್ತು ಸಾನುಗೆ ಕನುಗೆ, ಅದು ಆಫ್ ಡೇ ಇದೆ ಅಷ್ಟೇ. ಸಾನು, ಟೈಮ್ ಆಯಿತು. ಹಾಕೊತಾ ಇದ್ದೀನಿ. ಆಂಟಿನೂ ಕೂಡ ಒಣಮೆಣ್ಸಿನ್ಕಾಯಿ ಹಾಕಿದ್ರು. ಹಸಿಮೆಣ್ಸಿನ್ಕಾಯಿ ಯಾವಾಗಲೂ ನಾರ್ಮಲಾಗಿ ಹಾಕಿ ಮಾಡ್ತಿದ್ದೆ, ಬಟ್ ಟೇಸ್ಟ್ ಇದಾಗಿತ್ತು ಅಂದರೆ ಬೇಗ ವಾರ ಮಾಡಿಬಿಡೋಣ ನಾನು ಅಂತ ಹೇಳಿ ಬೇಗ ಬೇಗ ಮಾಡ್ತಾಯಿದ್ದೆ. ಇನ್ನು ದೋಸೆ ಆಗಿರೋದ್ರಿಂದ ತುಂಬ ಕೆಲಸ ಏನು ಅನಿಸ್ಲಿಲ್ಲ. ಹಂಗೆ
ಚೆನ್ನಾಗಿದೆ.
ಸಾನುಗೆ ಏಯ್ಟ್ ಓ ಕ್ಲಾಕ್ಗೆ ಕ್ಲಾಸ್ ಶುರು ಆಗುತ್ತೆ, ಕನುಷ್ಗೆ ಏಯ್ಟ್ ಟ್ವೆಂಟಿ. ಮಕ್ಕಳೆಲ್ಲ ಚೇಂಜ್ ಆಗಿರ್ತಾರಲ್ವ, ಅದಕ್ಕೋಸ್ಕರ ನನ್ನ ಹತ್ರ ಆ ಮಾತನ್ನ ಹೇಳ್ಬಿಟ್ಟು ಹೋದ್ಲು. ಏನು ಮಾಡೋಣ ಅನ್ಕೊಂಡಿದ್ದೀನಿ ಅಂದರೆ ಚುರ್ ಚುರುಮುರಿ ಕಣೆ, ಮಂಚೂರಿ ಎಲ್ಲ ಚುರುಮುರಿ ಮಾಡೋಣ ಅಂತ ಹೇಳಿ ಕಟ್ ಮಾಡಿ ರೆಡಿ ಮಾಡಿ.
ಮಂಚೂರಿ.
ಕೊತ್ತಂಬರಿ ಸೊಪ್ಪು ತೊಗೊಳ್ಬೇಕು ಅಂದರೆ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು, ಟೊಮೆಟೊ ತೊಗೋಬೇಕು ಅಂದರೆ ರಿಸರ್ವ್ ಮಾಡಿ ಇಟ್ಕೊಳ್ಬೇಕು ಅನ್ನೋ ರೇಂಜ್ ಗ್ರೇಡ್. ನಾವು ಫೈವ್ ಸ್ಟಾರ್ ಹೋಟೆಲಲ್ಲಿ ಹೋಗಿ ತಿಂದ್ರೂ ಕೂಡ ಆ ಟೇಸ್ಟ್ ಸಿಗೋದೇ ಇಲ್ಲ ಅನ್ಸುತ್ತಲ್ಲ. ಮಿಕ್ಸ್ ಮಾಡ್ಕೊಳ್ಬೋದು. ಚಿಕ್ಕ ಪಾತ್ರೆನಲ್ಲಿ ಹಾಕಿದ್ರೆ ಮಿಕ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ.
ನಂಗೆ ಪಿಜ್ಜಾ ತಿಂಕತಾಳೆ, ನನ್ನ ಫೇವ್ರೇಟ್ ತಿಂಕತಾಳೆ.
ತಿನ್ನಿಸ್ತಾನೆ ಇರುತ್ತದು. ತಿಂದಾದ್ಮೇಲೆ ಫುಲ್ ಹೊಟ್ಟೆ ಲೋಡು ಅನಿಸ್ತು. ಅದು ಒಂದು ಗ್ಲಾಸ್ ನೀರು ಕುಡಿದು ಬಿಟ್ರೆ ಮುಗಿದೋಯ್ತು ಹೊಟ್ಟೆ ಒಳಗೆ ಅದೆಲ್ಲ ಹಳ್ಳಿ ಮೇಲ್ಗಡೆ ತೇಲ್. Back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಎಂಟು ಮುಕ್ಕಾಲಾಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ನಿಜಕ್ಕೂ ಫುಲ್ ಪೀಸ್ಫುಲ್ ಆಗಿದೆ. ಯಾಕೆ ಅಂದರೆ ಮಕ್ಕಳಿಬ್ರು ಕೂಡ ಸ್ಕೂಲ್ ಕಳಿಸಿದ್ದಾಗಿದೆ ಇವತ್ತು. ಅದಕ್ಕೋಸ್ಕರ ಇವತ್ತಿಂದ ಸಾನುಕನಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಫಸ್ಟ್ ಡೇ ಆಫ್ ಸ್ಕೂಲ್ ಇವತ್ತು ಸಾನುಗೆ ಕನುಗೆ, ಅದು ಆಫ್ ಡೇ ಇದೆ ಅಷ್ಟೇ. ಅದಕ್ಕೋಸ್ಕರ ಇಬ್ಬರು ಹೋಗಿದ್ದಾರೆ. ಸಂತು ಕರ್ಕೊಂಡು ಹೋದ್ರು, ಬಿಟ್ಟು ಬರ್ತೀನಿ ಅಂತ ಹೇಳಿ. ಇನ್ನು ಅವ್ರು ಬಿಟ್ಟು ಬರೋಕ್ಕೆ ಹೋಗೋದ್ರೊಳಗೆ ನಾನು ಇಲ್ಲಿ ದೇವ್ರ ಪಾತ್ರೆಗಳೆಲ್ಲದನ್ನು ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇನ್ನು ಬೆಳಗ್ಗೆಯಿಂದ ನಿಜಕ್ಕೂ ಉಸಿರಾಡೋಕ್ಕೂ ಟೈಮ್ ಕೊಟ್ಟಿಲ್ಲ, ಅಷ್ಟು ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ದೀನಿ ಅಂತ ಅನ್ಕೊ ಅನ್ಬೋದು. ಯಾಕೆಂದರೆ ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿ, ಇವತ್ತು ವಾರನೂ ಕೂಡ ಇರೋದ್ರಿಂದ ಪೂರ್ತಿ ಮನೆ ಕ್ಲೀನ್ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು, ದೇವ್ರ ಪಾತ್ರೆಗಳನ್ನ ಕ್ಲೀನ್ ಮಾಡಿ, ಹಾಗೆ ತಿಂಡಿ ಮಾಡಿಕೊಟ್ಟು ಮಕ್ಳನ್ನ ರೆಡಿ ಮಾಡಿ ಕಳಿಸೋದ್ರೊಳಗೆ ನಿಜಕ್ಕೂ ಉಸಿರಾಡೋಕ್ಕೂ ಟೈಮ್ ಸಿಕ್ಕಿರಲಿಲ್ಲ ಅಂತ ನನಗನ್ನಿಸ್ತು. ಏನು ಇವಾಗ ಮುಗೀತು, ಈಗ ಪೂಜೆ ಮಾಡಬೇಕು. ಇದನ್ನೆಲ್ಲದನ್ನು ತೆಗೆದು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ ಮುಗಿಸ್ತೀನಿ ಇವಾಗ. ಇನ್ನು ಬೆಳಗ್ಗೆ ಏನೇನು ಆಯಿತು, ಎಷ್ಟು ಹರಿಬರಿನಲ್ಲಿ ಎಷ್ಟು ಕೆಲಸ ಮಾಡಿದೆ ಅನ್ನೋದನ್ನೆಲ್ಲದನ್ನು ಕೂಡ ಆಗ ಒಂದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಇವಾಗ ಹಾಕ್ತೀನಿ, ನೀವು ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ದೇವ್ರ ಮನೆಯಲ್ಲಿ ಎಲ್ಲ ದೇವ್ರ ಪಾತ್ರೆಗಳನ್ನ ಜೋಡಿಸಿ ಪೂಜೆಗೆ ರೆಡಿ ಮಾಡ್ಕೊತೀನಂತೆ. ಹಾಗೆ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ರಂಗೋಲಿ ಹಾಕಿ ಮುಗಿಸ್ಬಂದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಿದ್ದೆ. ಅಂದರೆ ಆಲೂಗೆಡ್ಡೆ ಪಲ್ಯನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ನಾರ್ಮಲಾಗಿ ಮಾಡ್ತಿದ್ದೆ ನಾನು. ಬಟ್ ಆದರೆ ಈ ಸರಿ ಊರಿಗೆ ಹೋಗಿದ್ದಾಗ ಚಿಕ್ಕಮ್ಮ ಡಿಫ್ರೆಂಟಾಗಿ ಮಾಡಿದರು. ಕಡಲೆಬೇಳೆ ಮತ್ತು ಆಲೂಗೆಡ್ಡೆ ಎರಡನ್ನೂ ಕೂಡ ಬೇಯಿಸ್ಕೊಂಡು ಅದು ಅದೇ ರೀತಿ ನಾನು ಬೇಯಿಸ್ಕೊಂಡು ಮಾಡೋಣ ಅಂತ ಹೇಳಿ ಎರಡನ್ನೂ ಬೇಯಕ್ಕಿಟ್ಟೆ.
ಸಾನು ಹೇಳು, ಟೈಮ್ ಆರು ಗಂಟೆ. ಓಹ್, ಫಸ್ಟು ಡೇ ಅಂದ್ಬಿಟ್ಟು ಕನುಷಿ ಲವ್ ನೋಡಪ್ಪ ಸ್ಕೂಲ್ಗೆ ಹೋಗೋಕ್ಕೆ ಯಾವ ರೇಂಜ್ಗೆ ತೊಳ್ತಾಳೆ. ಎದ್ದೇಳೆ ಸಾನು, ಟೈಮ್ ಆಯಿತು. ನೀನು ಇಷ್ಟು ಬೇಗ ಯಾಕೆ ಎದ್ದಿದ್ಯಾ ಕನು? ನೀನು ಮಲ್ಕೋ, ಇನ್ನೂ ಲೇಟ್ ನಿಂದು.
ನಿದ್ದೆ ಬರಲಿಲ್ಲ.
ಹೊಸದ್ರಲ್ಲಿ ನಿದ್ರೆನೇ ಬರೋಲ್ಲ ಕನುಷಿಗೆ. ನಮ್ಮ ಸಾನು ಅವಳು ಬ್ಲೇಸರು ಪ್ರಾಜೆಕ್ಟು ಎಲ್ಲ ಅದನ್ನು ರೆಡಿ ಮಾಡಿ ಇಟ್ಬಿಟ್ಟವಳು ನೈಟಲ್ಲಿ ಪೂರ್ತಿ. ಎದ್ದೇಳೆ ಸಾನು, ನಮ್ಮ ಕನುಗೆ ನಿದ್ರೆ ಅನ್ನೋದೇ ಬರ್ದಂಗೆ ಆಗೋಗ್ಬಿಟ್ಟೈತೆ ಅಲ್ವೇ? ಹೇಳಿ ಹೇಳಿ ಮೇಲೆ.
ಸಾನು ಕನೂನು ಇಬ್ಬರೂ ಎಬ್ಸ್ ಬಂದೆ. ಅಷ್ಟರಲ್ಲಿ ಆಲೂಗೆಡ್ಡೆ ಮತ್ತು ಕಡಲೆಬೇಳೆ ಬೇಯೋದಕ್ಕೆ ಹಾಕಿದ್ದು ಬೆಂದಿತ್ತು. ಇವಾಗ ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಆಂಟಿ ಮಾಡಿದ್ದು ತುಂಬ ಟೇಸ್ಟ್ ಅನಿಸ್ತು, ಅದಕ್ಕೋಸ್ಕರ ಅದೇ ರೀತಿ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ಅದನ್ನು ಸ್ಮ್ಯಾಶ್ ಮಾಡಿ ಸೈಡಲ್ಲಿಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದು ಚಿಟಪಟ ಅಂತ ಸಿಡಿಯೋವರೆಗೂ ಬಿಟ್ಟು ಅದಾದ ನಂತರ ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಜೊತೆಗೆ ಹಿಂಗೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಸ್ವಲ್ಪ ಅಸಿಡಿಟಿ ಆಗುತ್ತೆ, ಜೀರಿಗೆ ಮತ್ತು ಹಿಂಗೆ ಬಳಸೋದ್ರಿಂದ ಸ್ವಲ್ಪ ಕಮ್ಮಿ ಆಗುತ್ತೆ. ಇನ್ನು ಅದು ಹಾಕಿಬಿಟ್ಟು ನಾನು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಆಂಟಿನೂ ಕೂಡ ಒಣಮೆಣ್ಸಿನ್ಕಾಯಿ ಹಾಕಿದ್ರು. ಹಸಿಮೆಣ್ಸಿನ್ಕಾಯಿ ಯಾವಾಗಲೂ ನಾರ್ಮಲಾಗಿ ಹಾಕಿ ಮಾಡ್ತಿದ್ದೆ, ಬಟ್ ಟೇಸ್ಟ್ ಜಾಸ್ತಿ ಅನಿಸಿತ್ತು ಅವತ್ತು, ಅದಕ್ಕೋಸ್ಕರ ಒಣಮೆಣ್ಸಿನ್ಕಾಯಿ ಮೂರನ್ನ ಹಾಕಿ ಜೊತೆಗೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೆ ಚಿಕ್ಕ ಚಿಕ್ಕದಾಗಿ. ಜೊತೆಗೆ ಕರಿಬೇವಿನ ಸೊಪ್ಪನ್ನ ಅರ್ಧ ಅರ್ಧ ಹಾಗೆ ಕಟ್ ಮಾಡಿಕೊಂಡು ಕೈನಲ್ಲೇ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡೆ. ಇದೇ ಟೈಮಲ್ಲಿ ಸಾಲ್ಟು ಸ್ವಲ್ಪ ಅರಿಶಿನದ ಪುಡಿ ಎರಡನ್ನೂ ಹಾಕಿ ಒನ್ ಟೈಮ್ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದು ಫ್ರೈ ಆದರೆ ಸಾಕು, ಸಿಂಪಲಾಗಿ ಫ್ರೈ ಆದರೆ. ಇನ್ನು ಇದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಆಲೂಗೆಡ್ಡೆನ ಏನು ಬೇಯಿಸಿಟ್ಕೊಂಡಿದ್ದೆ ಅದರಲ್ಲೇ ಈ ಮಸಾಲೆನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಆಫ್ ಮಾಡ್ಕೊಳ್ಳೋದಷ್ಟೇ. ಸ್ವಲ್ಪ ಹೊತ್ತು ಕುದಿಸ್ಕೊಂಡಿದ್ದಷ್ಟೇ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ಇವಾಗ ದೋಸೆ ಹಿಟ್ಟು ನೆನ್ನೆ ಫಿಲ್ ಮಾಡಿ ಇಟ್ಟಿದ್ನಲ್ಲ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇಲ್ಲಿ ಮಳೆ ಇದ್ದರೂ ಪೂರ್ತಿ ನೈಟಲ್ಲಿ ಈ ರೀತಿ ಉಬ್ಬಿ ಬಂದಿದೆ.
ಸಾನು ತಿಂಡಿ ತಿಂದು ಮುಗಿಸಿದ್ಲು. ತಿಂಡಿ ತಿಂದು ಮುಗಿಸಿ ಅವಳಿಗೂ ಕೂಡ ತಲೆ ಬಾಚಿ ರೆಡಿ ಮಾಡ್ತಾಯಿದ್ದೆ. ಅದಕ್ಕಿಂತ ಮುಂಚೆ ನಾನು ಮನೆಯೆಲ್ಲದನ್ನು ಒರೆಸ್ಗುಡಿಸಿ ನಾನು ಕೂಡ ಸ್ನಾನ ಮುಗಿಸಿ ಫ್ರೆಶ್ ಅಪ್ ಆಗಿ ಬಂದೆ. ಇನ್ನು ಕನುಷನ್ನು ಕೂಡ ಸ್ನಾನಕ್ಕೆ ಕಳಿಸಿ ಇವಳನ್ನ ರೆಡಿ ಮಾಡಿದೆ. ಇನ್ನು ಅವಳು ಬೇಗ ಎದ್ದಿದ್ದು ನೋಡಿ ನೀವೆಲ್ಲ ಅಂದ್ಕೊಳ್ತಿರ್ಬೋದು, ಇಷ್ಟು ಚಿಕ್ಕ ಹುಡುಗಿ ಪರವಾಗಿಲ್ಲ ಸ್ಕೂಲಿಗೆ ಇಷ್ಟು ಬೇಗ ಎದ್ಬಿಟ್ಲಲ್ಲ ಅಂತ ನೀವು ಅನ್ಕೊತಿರ್ಬೋದೇನೋ. ಬಟ್ ಆದರೆ ನೋಡೋರಂತೆ ಮುಂದೆ ಅದನ್ನು ಕೂಡ ಶೇರ್ ಮಾಡ್ತೀನಿ ಕನುಷಿ ನೆಕ್ಸ್ಟ್ ಹೇಗಿರ್ತಾರಲ್ಲ ಸ್ಕೂಲ್ಗೆ ಹೋಗೋದ್ರಲ್ಲಿ ಅಂತ ಹೇಳಿ. ಇನ್ನು ನಾನು ಕೂಡ ಎಲ್ಲ ಕೆಲಸ ಮುಗಿಸಿದ್ದಾಗಿತ್ತು. ಅಂದರೆ ಬೇಗ ವಾರ ಮಾಡಿಬಿಡೋಣ ನಾನು ಅಂತ ಹೇಳಿ ಬೇಗ ಬೇಗ ಮಾಡ್ತಾಯಿದ್ದೆ. ಇನ್ನು ದೋಸೆ ಆಗಿರೋದ್ರಿಂದ ತುಂಬ ಕೆಲಸ ಏನು ಅನಿಸ್ಲಿಲ್ಲ. ಹಾಗೂ ಸ್ನಾನಕ್ಕೆ ಹೋಗಿದ್ದು ಬರೋದ್ರೊಳಗೆ ಸಾನುಗೆ ಲೇಟ್ ಆಗ್ತಿದೆ ಅಂತ ಅರ್ಜೆಂಟ್ ಮಾಡ್ತಿದ್ಲು. ಬಂದು ಒಂದೇ ಸಮನೆ ಮಸಾಲೆ ದೋಸೆ ಮಾಡಿದ್ದು ಇವತ್ತು. ಅದ್ರ ಚಟ್ನಿ ಎಲ್ಲ ರುಬ್ಬಬೇಕಿತ್ತಲ್ವ, ಅದು ಸ್ವಲ್ಪ ಕೆಲಸ ಜಾಸ್ತಿ ಅನಿಸ್ತು. ಇನ್ನು ಮಾಡಿ ಮುಗಿಸಿ ಸಾನುಗೂ ರೆಡಿ ಮಾಡಿದೆ.
ಚೆನ್ನಾಗೈತೆ ಮಮ್ಮಿ, ಚೆನ್ನಾಗೈತೆ.
ಹ್ಞೂ ಚೆನ್ನಾಗೈತಾ?
ಒಂಚೂರು ಸ್ಪೈಸಿ.
ಚೂರು ಸ್ಪೈಸಿ.
ಇಲ್ಲಿಂದ ಇಲ್ಲಿ ತುಟಿಗೆ ಹಚ್ಕೊಂಡು ಸ್ಪೈಸಿ.
ತುಟಿಗೆ ಹಚ್ಕೊಬೇಡ, ಸೈಡಲ್ಲೇ ಆ ಅನ್ಕೊಂತೀನಿ. ಬೇಗ ತಿನ್ನು, ಬೇಗ ಬೇಗ. ಅಯ್ಯ, ಅಯ್ಯ.
ಯಪ್ಪ
ಮೆಲ್ಲಗೆ
ಅಯ್ಯೋ ತಾಯಿ,
ಲೇಟ್ ಆಯ್ತದೆ. ಸಾನು ಹೊಂಟೋಯ್ತಾಳೆ ಈಗ, ಬಿಟ್ಬಿಟ್ಟು ಅಷ್ಟೇನೆ.
ಯಪ್ಪ, ಏನು ಕೆಲಸ ನಂಗೆ.
ನಿನ್ ಪಡಗ್ ನೀನು ಹೋಗು ಅಂತ.
ಅದು ಕಾರಲ್ಲಿ ಜಾಸ್ತಿ ಟೈಮ್ ಬೇಕು ನಮಗೆ, ಟ್ರಾಫಿಕ್ ಇರುತ್ತೆ.
ಬೇಗ ಕಣೋ. ನನಗೇನು ಇರು, ಸ ಇನ್ನೊಂದು ರೌಂಡ್ ಬರೋರಿ ಹೋಗ್ರಿ. ಸಾನನ್ ಬಿಟ್ಬಿಟ್ಟು ಬರೋಕೆ ಅತ್ತೆ.
ಇನ್ನೊಂದು ರೌಂಡ್ ಲೇಟ್ ಆಗ್ತದೆ ನಮಗೆ.
ಆಗ್ಲಿ ಬಿಡು ಅತ್ತಗೆ, ಲೇಟಾಗಿ ಹೋಗು.
ಏಟ್ ಟ್ವೆಂಟಿ ಫೈವ್ ಇರೋದು ಇವಳು. ಇನ್ನ ಇಪ್ಪತ್ತು ನಿಮಿಷ, ಇನ್ನ ನಲ್ವತ್ತು
ಹೋಗಕ್ಕೆ ಏನು ಮಾಡು.
ನಾನು ಬೇಗನೆ ಹೋಗ್ಬಿಟ್ಟು ಫಸ್ಟ್ ಬೆಂಚಲ್ಲಿ ಕೂತ್ಬಿಡ್ತೀನಿ.
ಎಲ್ಲ ಪಿಕ್ಚರ್ಸ್ ಅನ್ಸ್ಕೊಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದು ಅಂತ ಕಡೆಗೆ.
ಯಾವ ಸೆಕ್ಷನ್ ಇವಳು ಅಂತ ಗೊತ್ತಾ?
ಎ
ಯಾರೋ A ಹುಡುಗೆ
Second day,
third A
second A. ಹ್ಞೂ.
Third A.
third.
ಇವನು ಸೆಕೆಂಡ್ ಅಲ್ಲೇ ಅವಳ ತಾಯಿ. ಟೈಮ್ ಆಯ್ತು, ಟೈಮ್ ಆಯ್ತು.
ಸಾನುಗೆ ಏಯ್ಟ್ ಓ ಕ್ಲಾಕ್ಗೆ ಕ್ಲಾಸ್ ಶುರು ಆಗುತ್ತೆ, ಕನುಷ್ಗೆ ಏಯ್ಟ್ ಟ್ವೆಂಟಿ ಫೈವ್ಗೆ. ಬಟ್ ಆದರೆ ಇಬ್ಬರೂ ಜೊತೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸಂತು ಹೇಳಿದ್ರು. ಅಂದರೆ ಸಂತು ಹಿಂದಿನ ದಿನ ಗಾಡಿನ ಸ್ಟೇಷನ್ ಹತ್ರನೇ ಪಾರ್ಕ್ ಮಾಡಿ ಬಂದಿದ್ರು. ಪಾರ್ಕ್ ಮಾಡಿ ಮಂಡ್ಯಗೆ ಹೋಗಿದ್ರು ಕಾರಲ್ಲಿ. ಅಲ್ಲಿಂದ ಫ್ರೆಂಡ್ ಬರ್ತಾ ಮಳೆ ಬರ್ತಿತ್ತು ಅಂತ ಹೇಳಿ ಹಾಗೆ ಮನೆ ಹತ್ರ ಕಾರಲ್ಲೇ ಡ್ರಾಪ್ ಮಾಡಿ ಹೋಗಿದ್ರು. ಅದಕ್ಕೋಸ್ಕರ ಸಂತು ಕಾರಲ್ಲೇ ಹೋಗ್ಬೇಕು ಹೇಗಿದ್ರು ಇಬ್ಬರೂ ಜೊತೆಗೆ ಕಳಿಸ್ಬಿಡು ಅಂತ ಹೇಳಿ ಕರ್ಕೊಂಡು ಹೋದರು. ಇನ್ನು ಕನುಷ್ ಇವತ್ತು ನನಗೆ ಅಷ್ಟೊಂದು ಕೆಲಸದ ಮಧ್ಯೆ ಅವಳ ಕೆಲಸನ ಏನು ಕೊಡ್ದೇನೆ, ಪುಣ್ಯಕ್ಕೆ ಅವಳ ಕೆಲಸ ಅವಳೇ ಮಾಡ್ಕೊಂಡ್ಲು ಇವತ್ತೆಲ್ಲದೂ. ನೋಡ್ಕೊಂಡು ಬಂದ್ರೆ ಕನುಷಿ ಖುಷಿ ಹೇಗಿದೆ ಅಂತ ಹೇಳಿ. ಕನುಷಿ ಖುಷಿ ನೋಡಿ ನಿಮಗೂ ಖುಷಿ ಆಗ್ಬಿಟ್ಟಿರ್ಬೇಕು ಅಲ್ವಾ? ಅಷ್ಟು ಖುಷಿಯಿಂದ ಹೋದ್ಲು ಇವತ್ತು. ನಿಜಕ್ಕೂ ಅಷ್ಟು ಅವಳು ಹೋಗ್ತಾ ಇದ್ದಿದ್ದು ಸ್ಪೀಡ್ ನೋಡ್ಬಿಟ್ಟು ಏನು ಇಷ್ಟು ಖುಷಿಯಾಗಿ ಹೋಗ್ತಿದ್ದಾಳೆ, ವರ್ಷ ಪೂರ್ತಿ ಹಿಂಗೆ ಹೋಗಲಿ ಅಂತ ನನಗೇನೋ ಅನಿಸ್ತು. ಬಟ್ ಆದರೆ ಅವಳು ಹೋಗಲ್ಲ ಆ ರೀತಿ. ಇನ್ನು ಟೂ ಡೇಸ್ ಬಿಟ್ಟು ಬೇರೆ ಥರನೇ ಇರುತ್ತೆ ಅವಳ ಮೂಡು. ಇನ್ನು ಇವತ್ತು ಹೊಸ ಸೆಕ್ಷನ್ ಇರೋದು, ಕ್ಲಾಸ್ ಚೇಂಜ್ ಆಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ಲು, ಮಮ್ಮಿ ಬೇಗ ಹೋಗ್ತಿದ್ದೀನಲ್ವ ಇವತ್ತು, ಹೊಸ ಫ್ರೆಂಡ್ಸ್ ಸಿಗ್ತಾರ ನೋಡ್ತೀನಿ ನನಗೆ ಯಾರಾದರೂ ಅಂತ ಹೇಳಿ ಹೇಳ್ತಾ ಇದ್ಲು. ಅಂದರೆ ಸೆಕ್ಷನ್ ಚೇಂಜ್ ಆಗಿದ್ರಿಂದ ಮಕ್ಕಳೆಲ್ಲ ಚೇಂಜ್ ಆಗಿರ್ತಾರಲ್ವ, ಅದಕ್ಕೋಸ್ಕರ ನನ್ನ ಹತ್ರ ಆ ಮಾತನ್ನ ಹೇಳ್ಬಿಟ್ಟು ಹೋದ್ಲು. ಇನ್ನು ಸಂತು ಕರ್ಕೊಂಡು ಹೋಗಿ ಬಿಡೋದಕ್ಕೆ ಹೋದವರು ಇನ್ನೂ ಬಂದಿಲ್ಲ. ನಾನು ದೇವ್ರ ಮನೆ ಎಲ್ಲದನ್ನು ಜೋಡಿಸಿ ರೆಡಿ ಮಾಡ್ಕೊಂಡಿದ್ದಾಯಿತು. ಬಟ್ ಆದರೆ ಸಂತು ಇನ್ನೂ ಬಂದಿಲ್ಲ, ಅವರಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೀನಿ ಪೂಜೆ ಮಾಡೋದಕ್ಕೆ ಅಂತ ಹೇಳಿ. ನೋಡೋಣ, ಇನ್ನೆಲ್ಲ ಕೆಲಸನೂ ಮುಗಿಸಿದ್ದಾಯ್ತು. ಹಾಗೆ ಗ್ಯಾಸ್ ಸ್ಟವ್ಗು ಕೂಡ ಪುಟ್ಟದಾಗ ಒಂದು ರಂಗೋಲಿ ಹಾಕ್ತೆ, ಪುಟ್ಟದಾಗಿ ಹಾಕಿದ್ದೀನಿ, ದೊಡ್ಡದಾಗೇನಿಲ್ಲ. ಇಲ್ಲಿ ಈ ರೀತಿ ರಂಗೋಲಿನ ಹಾಕಿದ್ದೀನಿ. ಇನ್ನು ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಪೂಜೆ ಮಾಡಬೇಕು. ಸಂತು ಎಲ್ಲಾದರೂ ಹೋಗ್ಬಿಟ್ರೆ ಹಾಗೆ ಮರ್ತೇ ಬಿಡ್ತಾರೆ. ಹೋಗಿದ್ದೇನೆ, ಫೋನ್ ಮಾಡಿದ್ರು ಫೋನ್ ಎತ್ತುತ್ತಾ ಇಲ್ಲ, ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರು ಬರೋ ಗಂಟ ವೆಯ್ಟ್ ಮಾಡಿದ್ದು. ನಾನು ಕೂಡ ಪೂಜೆ ಮಾಡಿ ಮುಗಿಸಿ ತಿಂಡಿ ಮಾಡ್ತೀನಿ. ಮಸಾಲೆ ದೋಸೆ ಮಾಡಿದ್ದೀನಿ ಇವತ್ತು ಮಾತ್ರ, ನಿಜಕ್ಕೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈ ಮೋಡದ ವಾತಾವರಣದಲ್ಲಿ ಮಾತ್ರ ಮಸಾಲೆ ದೋಸೆ ಬಿಸಿ ಬಿಸಿಯಾಗಿ ತಿಂತಿದ್ರೆ ಸೂಪರಾಗಿರುತ್ತೆ. ಇವಾಗ ಫಸ್ಟು ಅವ್ರು ಬರಲಿ, ಬರೋವರೆಗೂ ವೆಯ್ಟ್ ಮಾಡಿದ್ದು ಪೂಜೆ ಮಾಡಿ ಮುಗಿಸ್ಬಿಡ್ತೀನಿ. ದೇವ್ರ ಮನೆ ಮಾತ್ರ ಪೂರ್ತಿ ಕ್ಲೀನ್ ಮಾಡಿ ರೆಡಿ ಮಾಡಿದ್ದಂತೂ ಆಗಿದೆ ಇಲ್ಲಿ, ಅದನ್ನು ಒನ್ ಟೈಮ್ ತೋರಿಸ್ಬಿಡ್ತೀನಿ.
ಸಂತು ಇವಾಗ ಬಂದರು. ನಾನು ಪೂಜೆ ಮಾಡಿ ಮುಗಿಸ್ದೆ. ಪೂಜೆ ಮಾಡಿ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಟೈಮ್ ಆಲ್ರೆಡಿ ಹತ್ತು ಮುಕ್ಕಾಲು ಆಗೋಗಿದೆ. ಸಂತು ಬಂದಿದ್ದು ಹತ್ತುವರೆಗೆ ಬಂದರು. ಇವಾಗ ದೋಸೆ ಹಾಕೊಂಡು ತಿಂತಾ ಇದ್ದೀನಿ. ಅಂದರೆ ಮಸಾಲೆ ದೋಸೆ ಮಾಡುವಂತ ಸಾನು ಸಿಕ್ಕಾಪಟ್ಟೆ ಇಷ್ಟ. ತುಂಬ ದಿನನೇ ಆಗೋಗಿತ್ತು, ಅವಳಿಗೆ ಕೊಡ್ತಾನೆ ಇರಲಿಲ್ಲ ತುಂಬ ದಿವಸದಿಂದ ಮಸಾಲೆ ದೋಸೆ ಮಾಡಿ. ಅದಕ್ಕೋಸ್ಕರ ಅವಳು ಮಸಾಲೆ ದೋಸೆ ಕೇಳಿದ್ಲು. ನಾರ್ಮಲಾಗಿ ನೆನೆ ದೋಸೆಗೆ ಮಸಾಲೆ ದೋಸೆ ಮಾಡಬೇಕು ಅಂತಲೇ ಹೇಳಿ ಹಾಕಿದ್ದು. ಚಟ್ನಿನೂ ಕೂಡ ರುಬ್ಬಿದ್ದೀನಿ ದೋಸೆದು. ಇವಾಗ ನನಗೆ ಸಂತುಗೆ ದೋಸೆ ಹಾಕೊಂಡು ಇವಾಗ ನಾವು ತಿನ್ನಬೇಕು. ಇವಾಗ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ತಿದೆ. ಬೆಳಗ್ಗೆಯಿಂದಲೂ ಕಂಟಿನ್ಯೂಸ್ ಐದು ಗಂಟೆಗೆ ಎದ್ದೋರು ಇಷ್ಟೊತ್ತು ಗಂಟೆ ಹಸ್ಕೊಂಡಿರೋದು ಅಂದರೆ ಕಷ್ಟನೇ ಅಲ್ವಾ? ಲೇಟಾಗಿದ್ರೆ ಪರವಾಗಿಲ್ಲ, ಹೊಟ್ಟೆ ಹಸಿವಾಗೋದಿಲ್ಲ. ಬಟ್ ಬೇಗ ಎದ್ಬಿಟ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ತಾ ಇರುತ್ತೆ. ಅದ್ರಲ್ಲಿ ಬೇರೆ ಮಸಾಲೆ ದೋಸೆ ಕೇಳಬೇಕಾ, ಇನ್ನೂ ಜಾಸ್ತಿ ಹೊಟ್ಟೆ ಹಸಿವಾಗುತ್ತೆ. ಅದಕ್ಕೋಸ್ಕರ ಇವಾಗ ಬೇಗ ಬೇಗ ಮಾಡಿಕೊಂಡು ತಿಂತೀನಿ ನಾನು. ದೋಸೆ ತೆಗಿ
ತೆಗಿ ಏಕೆ?
ತೆಗ್ದೈತೆ, ತಳ್ಕೊ ಬರೇ. ಯಾಕೆ ಸುಸ್ತಾಗ್ಬಿಟ್ಟಾ? ಇದ್ಯಾ ಕೂದಲೆಲ್ಲ ಕಿತ್ಕೊ ಬಂದ್ಬಿಟ್ಟಿದ್ಯಾ? ಏನು ಫ್ರೆಂಡ್ ಮಾಡ್ಕೊ ಬಂದೋ ಇಲ್ಲ ಯಾರ ಜೊತೆನಾದ್ರೂ ಗುದ್ದಾಡ್ಕೊ ಬಂದೋ?
ಒಂದೇ
ಇಲ್ಲ,
ಬೆಳಗ್ಗೆ ಹೋಗ್ಬೇಕಾದ್ರೆ ಮಮ್ಮಿ ಬೇಗ ಹೋಗಿ ತಿಂಡಿ ಏನು ಹಾಕೊಂಡೋಗಿಲ್ಲ ಅಲ್ಲ, ಬೆಳಗ್ಗೆ ಬೇಗ ಹೋಗೋದು ಫ್ರೆಂಡ್ ಮಾಡ್ಕೊಳಕ್ ಹೋಯ್ತೀನಿ ಅಂದೆ, ನೋಡಿದ್ರೆ ಜುಟ್ಟಿಟ್ಕೊಂಡು ಕಿತ್ತಾಡ್ಕೊಂಡು ಬಂದಿರಂಗಿದ್ಯಾ?
ಹಾಕಿ ಕಳ್ಸಿದ ತಿಂಡಿ. ಹೆಂಗಿತ್ತು ಮತ್ತೆ ಹೊಸ ಕ್ಲಾಸು?
ಹಾಂ,
ಅಪ್ಪ ಮನೇಲಿ ಇದ್ದು ಕಳ್ಸಿಲ್ವಲ್ಲ, ಅವಳು ಮಾತ್ರ ಅವಳು ಮಾತ್ರ ಕರ್ಕೊಂಡು ಬರೋಕ್ ಕಳ್ಸಿದ್ಯಾ ಅಪ್ಪನ?
ನಿನಗೆ ವ್ಯಾನ್ ಐತೆ, ಅವಳಿಗೆಲ್ಲ ಐತೆ ವ್ಯಾನು.
ಯಾರ ಜೊತೆ ಜಗಳ ಆಡ್ದೆ ಫಸ್ಟ್ ಅದೇಳು.
ಯಾವ
ಇನ್ನು ಇವಾಗ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ಆಲ್ರೆಡಿ ಸಂಜೆ ಆರು ಗಂಟೆ ಆಗಿದೆ. ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಾನು ಓದೋದಕ್ಕೆ ಅಂತ ಹೇಳಿ ಕೂತಿದ್ದಾಳೆ. ಕನುಷಿ ಆಡ್ಕೊಂಡು ಬಂದು ಕೂತಿದ್ದಾಳೆ. ಅವಳಿಗೆ ಟ್ಯೂಷನ್ ಇದೆ, ಬಟ್ ಆದರೆ ಸಂತು ಇಲ್ಲ. ಸಂತು ಪರಪ್ಪನ ಅಗ್ರಹಾರಕ್ಕೆ ಹೋಗಿದ್ದಾರೆ. ಅದಕ್ಕೋಸ್ಕರ ಕನುಷಿನ ಕರ್ಕೊಂಡು ಹೋಗೋರಿಲ್ಲ ಅಂತೇಳಿ ಅವಳನ್ನ ಟ್ಯೂಷನ್ ಕಳಿಸ್ತಾ ಇಲ್ಲ. ನನ್ನೇ ಕರ್ಕೊಂಡು ಹೋಗಂತಾರೆ. ಅಷ್ಟು ದೂರ ಹೋಗಿದ್ದು ಬರೋದಕ್ಕೆ ನನಗೂ ಸಾಕಾಗುತ್ತೆ. ಅದಕ್ಕೋಸ್ಕರ ನಾನು ಕರ್ಕೊಂಡು ಹೋಗಲ್ಲ ಅಂತ ಹೇಳಿದ್ದೀನಿ. ಇವತ್ತು ಒಂದಿನ ಹಾಲಿಡೇ ಹಾಕ್ಸಿ ನಾಳೆಯಿಂದ ಕಂಪಲ್ಸರಿ ಆಮೇಲೆ ಆದರೆ ಬಿಡ್ಬೋದು. ಈಗ ಸ್ಟಾರ್ಟಿಂಗ್ ಅಲ್ವಾ ಅಂತ ಹೇಳಿ ನಾನು ಕರ್ಕೊಂಡು ಹೋಗೋದಕ್ಕಷ್ಟು ತಲೆ ಕೆಡ್ಸ್ಕೊಂಡಿಲ್ಲ. ಸ್ಟಾರ್ಟಿಂಗಲ್ಲಿದ್ದರೆ ಕಳೆದ ವರ್ಷ ಎಲ್ಲ ನಡ್ಕೊಂಡು ಹೋಗ್ಬಿಟ್ಟು ಬಂದಿದ್ದೀನಿ ನಾನು ಕೂಡ. ಈ ವರ್ಷ ಟೆನ್ಷನ್ ಇಲ್ಲ. ಇನ್ನು ಇವಾಗ ನಾನೇನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ ಚುರ್ ಚುರುಮುರಿ ಕಣೆ, ಮಂಚೂರಿ ಎಲ್ಲ ಚುರುಮುರಿ ಮಾಡೋಣ ಅಂತ ಹೇಳಿ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ.
ಮಂಚೂರಿ
ಇಲ್ಲಿ ಇಲ್ಲಿ ಏನೇನು ಕಟ್ ಮಾಡಿದ್ದೀನಿ ಅಂದರೆ ಕ್ಯಾರೆಟು, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಚೂರು
ಕ್ಯಾರೆಟ್ನ ಸ್ವಲ್ಪ ಜಾಸ್ತಿ ತುರಿದಿಟ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಕಟ್ ಮಾಡ್ಕೊಂಡಿದ್ದೀನಿ. ಟೊಮೆಟೊ, ಕೊತ್ತಂಬರಿ ಮಾತ್ರ ಇಷ್ಟಿಷ್ಟೇ ಕಟ್ ಮಾಡಿದ್ದೀನಿ. ರೇಟು ಇವಾಗ ತುಂಬ ಜಾಸ್ತಿ ಇದೆ. ಕೊತ್ತಂಬರಿ ಸೊಪ್ಪು ತೊಗೊಳ್ಬೇಕು ಅಂದರೆ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು, ಟೊಮೆಟೊ ತೊಗೋಬೇಕು ಅಂದರೆ ರಿಸರ್ವ್ ಮಾಡಿ ಇಟ್ಕೊಳ್ಬೇಕು ಅನ್ನೋ ರೇಂಜ್ಗೆ ರೇಟ್ ಜಾಸ್ತಿ ಆಗಿದೆ. ಕ್ಯಾರೆಟು ಬೀನ್ಸು ಏನು ಕಮ್ಮಿ ಇಲ್ಲ. ಈಗೇನಾದರೂ ರೀಸೆಂಟಾಗಿ ಕ್ಯಾರೆಟ್ ತಂದಿದ್ರೆ ಅದನ್ನು ಇಷ್ಟೇ ಮಾಡ್ತಿದ್ನೇನೋ, ಬಟ್ ಆದರೆ ಸಂತು ಮುಂಚೆ ಯಾವಾಗಲೂ ತಂದು ಕೊಟ್ಟಿದ್ದು ರೇಟ್ ಅಪ್ ಆಗೋದಕ್ಕೂ ಮುಂಚೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಟೇಸ್ಟು ಚೆನ್ನಾಗಿರಬೇಕು ಚುರುಮುರಿನಲ್ಲಿ ಅಂದರೆ ಅದೆಲ್ಲ ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟ್ ಚೆನ್ನಾಗಿರೋದು. ಅದಕ್ಕೋಸ್ಕರ ಇವಾಗ ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಚಳಿನಲ್ಲಿ ತಿನ್ನೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಏನಾದರೂ ಸ್ವೀಟ್ ತೋರ್ಸೋಣ ಅಂದ್ಕೊಂಡೆ, ಸ್ವೀಟ್ ತೋರಿಸ್ಬೋದು, ಬಟ್ ಆದರೆ ನಾನು ತಿಂದು ತಿಂದು ದಪ್ಪ ಹೋಯ್ತೀನಿ. ಸ್ವೀಟು ಅದೇನೋ ಮುಂಚೆ ತಿಂತಿರ್ಲಿಲ್ಲ, ಇವಾಗ ಕಣ್ಣೆದ್ರೋಗಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಆಸೆ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವೀಟ್ ರೆಸಿಪಿ ಬೇಡ ಅಂತ ಹೇಳಿ ಇವತ್ತು ಚುರುಮುರಿ ಚಟ್ಪಟ ಅನ್ನೋ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ರೆಸಿಪಿನ ನೋಡೋಣ. ನಾವು ಮಾತ್ರ ಚಿಕ್ಕ ವಯಸ್ಸಲ್ಲಿ ಸಿಕ್ಕಾಪಟ್ಟೆ ಚುರುಮುರಿ ಇಷ್ಟಪಡ್ತಿದ್ವಿ. ಅಂದರೆ ನಮಗೆ ಕೆಲವೊಂದು ನೆನಪುಗಳು ಅಂತಾರಲ್ಲ, ಆ ಟೇಸ್ಟಿಗೆ ಅಭ್ಯಾಸ ಆಗಿಬಿಟ್ಟಿರುತ್ತೆ ಅಂತ ಹೇಳಿ. ಹಾಗೆ ನಮ್ಮ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಗಾಡಿನಲ್ಲಿ ಹಾಕೊಂಡು ಮಾರೋರು, ಅವರು ಚುರುಮುರಿ ಮಾಡ್ಕೊಡೋರು, ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರೋದು. ಇವತ್ತಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಬಟ್ ಆದರೆ ಇವಾಗ ಅಂಕಲ್ ಮಾಡೋದೇ ಬಿಟ್ಬಿಟ್ಟಿದ್ದಾರೆ ಚುರುಮುರಿನ. ಮಾವಿನಕಾಯಿ ಚುರುಮುರಿನೂ ಮಾಡ್ತಿದ್ರು. ಸಾನು ಪ್ರೆಗ್ನೆಂಟಲ್ಲಿ ಹುಡ್ಕೊಂಡೋಗಿ ತಗೊಂಡು ತಿಂದಿದ್ದೀನಿ ಆ ಮಾವಿನಕಾಯಿ ಚುರುಮುರಿನ, ಅಷ್ಟು ಚೆನ್ನಾಗಿ ಮಾಡ್ತಿದ್ರು ಆ ಅಂಕಲು. ಇವಾಗ ಮಾಡಿದ್ದೀರಿ, ಇವಾಗಲೂ ಹೋಗಿ ತಿಂತಿದ್ವಿ. ಈ ಕೆಲವೊಂದು ಟೇಸ್ಟ್ಗಳು ಹೆಂಗೆ ಗೊತ್ತಾ, ರೋಡ್ ಸೈಡಲ್ಲಾದರೂ ಸರಿ ಆ ಟೇಸ್ಟು ಚೆನ್ನಾಗಿದೆ ಅಂತ ಅಭ್ಯಾಸ ಆಗಿಬಿಟ್ರೆ ಇನ್ನು ನಾವು ಇನ್ನು ನಾವು ಫೈವ್ ಸ್ಟಾರ್ ಹೋಟೆಲಲ್ಲಿ ಹೋಗಿ ತಿಂದ್ರೂ ಕೂಡ ಆ ಟೇಸ್ಟ್ ಸಿಗೋದೇ ಇಲ್ಲ ಅನ್ಸುತ್ತಲ್ಲ, ಹಂಗೆ ಅನಿಸುತ್ತೆ ನಮಗೆ ಮಾತ್ರ. ಅಂಕಲ್ ಅಂದರೆ ಅಂಕಲ್ ಮಾಡ್ತಾ ಇದ್ದಿದ್ದು ಚುರುಮುರಿ. ಇವಾಗ ಬನ್ನಿ ಅದನ್ನು ರೆಡಿ ಮಾಡ್ತೀನಿ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಬೌಲ್ನ ಇಟ್ಕೊಂಡಿದ್ದೀನಿ, ಅದಕ್ಕೆ ಕಟ್ ಮಾಡಿರೋ ಈರುಳ್ಳಿ, ಟೊಮೆಟೊ ಎಲ್ಲದನ್ನು ಕೂಡ ಇವಾಗಲೇ ಹಾಕ್ಕೊತೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ತುರಿ, ಜೊತೆಗೆ ಮಸಾಲ ಕಡಲೆ ಬೀಜ ಯಾವ ರೀತಿದಾದರೂ ಪರವಾಗಿಲ್ಲ, ಇದು ಯಾವುದೂ ಇಲ್ಲ ಅಂದರೆ ಮನೆಯಲ್ಲೇ ಹುರಿದಿಟ್ಕೊಂಡಿರ್ತೀವಲ್ಲ ಆ ಕಡಲೆ ಬೀಜ ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ನೆಕ್ಸ್ಟು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಜೊತೆಗೆ ಪಾನಿಪುರಿ ಮಾಡ್ತೀನಲ್ಲ ಆ ಚಟ್ನಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದ್ರ ರೆಸಿಪಿ ನೋಡಿಲ್ಲ ಅಂದರೆ ನಾನು ಪಾನಿಪುರಿ ಚಟ್ನಿ ಇದು ರೆಸಿಪಿನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ಅದನ್ನು ನೋಡಿ. ಇದನ್ನು ಎರಡು ಸ್ಪೂನಷ್ಟು ಹಾಕ್ಕೊತೀನಿ. ಇವಾಗ ಜೊತೆಗೆ ಸ್ವಲ್ಪ ಆಮ್ಚೂರು ಪೌಡರ್ನ ಹಾಕ್ಕೊತಾ ಇದ್ದೀನಿ. ಮಾವಿನಕಾಯಿ ಇದ್ದರೆ ಡೈರೆಕ್ಟಾಗಿ ಮಾವಿನಕಾಯಿ ಹಾಕ್ಕೊಳ್ಬೋದು, ಮಾವಿನಕಾಯಿ ಇಲ್ಲ ಅದಕ್ಕೋಸ್ಕರ ಆಮ್ಚೂರು ಪೌಡರ್ನ ಹಾಕ್ಕೊತಾ ಇದ್ದೀನಿ. ಮಾವಿನಕಾಯಿನೂ ಇಲ್ಲ ಅಂದರೆ ಸ್ವಲ್ಪ ನಿಂಬೆಹಣ್ಣು ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಜೊತೆಗೆ ಸ್ವಲ್ಪನೇ ಸ್ವಲ್ಪ ಚಿಲ್ಲಿ ಪೌಡರು, ನಿಮ್ಮ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಇಲ್ಲಿ ಏನು ಹಾಕಿದ್ದೀವಿ ಇದನ್ನೆಲ್ಲ ಒಂದು ಟೈಮು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಇದಕ್ಕೆ ಮಂಡಕ್ಕಿನ ಹಾಕ್ಕೊತೀನಿ. ಪುರಿನ ಹಾಕೊಂಡಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ದೊಡ್ಡ ಪಾತ್ರೆ ಇಟ್ಕೊಂಡ್ರೆ ಈಸಿಯಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೋದು. ಚಿಕ್ಕ ಪಾತ್ರೆನಲ್ಲಿ ಹಾಕಿದ್ರೆ ಮಿಕ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಪುರಿನಲ್ಲೆಲ್ಲ ಮಸಾಲೆ ಏನು ಹಾಕಿದ್ದೀವಿ ಅದು ಈವನಾಗಿ ಮಿಕ್ಸ್ ಆಗಬೇಕು. ಇವಾಗ ರೆಡಿ ಆಗಿದೆ ಇದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಟ್ರೈ ಮಾಡಿ. ಸಣ್ಣ ತಗೊಂಡು ತಿನ್ನು ಕನು ಬೇಬಿ, ತಿನ್ನೋಕ್ಕೂ ಮುಂಚೆನೇ ನೀರು ಕುಡಿಬೇಡ, ತಿನ್ನು
ಕರೆಕ್ಟಾ?
ತಿನ್ನು ನೋಡು. ಚೆನ್ನಾಗೈತಾ?
ಅಷ್ಟೇ ಕಾಯಿಲ್ಲ ಅವಳಿಗೆ ನನಗೆ
ಅಷ್ಟೊಂದು ಖಾರ ಇಲ್ವಾ? ಹ್ಞೂ ಸರಿಯಾಗೈತೆ. ಹೆಂಗೈತವ? ನಮ್ಮ ಕನುಶ್ರೀ ಚೆನ್ನಾಗಿ ಹೇಳ್ತಾಳೆ. ಏನ? ಹ್ಞೂ ಅಯ್ಯೋ ಇದನ್ನ ಹೇಳೋಕ್ಕೆ ಏನೋ ಈ ಬಿಗ್ ಬಾಸಲ್ಲಿ ಕೈ ಹಿಡ್ದೆತ್ಬೇಕಾದ್ರೆ ಡಿಸಿಷನ್ಗೆ ಕೊಡ್ತಾರಲ್ಲ ಹಂಗೆ ಕೊಡ್ತಾವಳೆ.
Ding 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 ding.
ಸರಿ ಸರಿಯಾಗಿದೆಯಾ? ಟ್ರೈ ಮಾಡಿ, ಚೆನ್ನಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಮಗೆ ಮಾತ್ರ ಸೂಪರ್ ಆಗೈತೆ ಅಂತಲೇ ಅನಿಸಿದೆ ಅಲ್ವೇನೆ? ಸ್ವೀಟ್ ಚಟ್ನಿ ಬೇಕಿದ್ರು ಮಾಡಿ ಹಾಕೊಳ್ಬೋದು ಅದ್ರ ಜೊತೆ. ಬಟ್ ನಮ್ಮ ಮೈಸೂರು ಸೈಡಲ್ಲಿ ಮಾಡೋ ಅಂಥ ಚುರುಮುರಿನಲ್ಲಿ ಸ್ವೀಟ್ ಬರಲ್ಲ, ಅದಕ್ಕೋಸ್ಕರ ನಾನು ಸ್ವೀಟ್ನ ಹಾಕಿಲ್ಲ. ಕನು ಇಬ್ರಿಗೂ ಅಂತಲೇ ತಾನೇ ಮಾಡಿರೋ. ಕನುಶ್ರೀ ಸಾನಕ್ಕೆ ಕೊಡ್ದಂಗೆ ಓಡಾಡ್ತಾ ಕೂತವಳಲ್ಲಿ.
ನನಗೆ ಪೀಸ್ ಎಲ್ಲ ತಿಂದು ನೋಡಿ.
ಫೇವ್ರೇಟ್ನೇ ತಿನ್ಕೋತಾಳೆ.
ಹಂಗಾರೆ ಬಾಯ್ಲಿ ಬಾಯ್ಲಿ ಕನುಷಿ, ಏ ಬರ ಇಲ್ಲಿ ಒಂದು ಮಾತು. ಹಂಗಾರೆ ಕಡಲೆ ಬೀಜ ಕೊಡ್ಲಾ? ಚುರ್ಮುರಿ ಬೇಡವಾ?
ಬೇಡ, ಕಡಲೆ ಬೀಜ ಇನ್ನೂ ಜಾಸ್ತಿ, ಇನ್ನೂ ಜಾಸ್ತಿ.
ಹಾಂ, ಇನ್ನೂ ಜಾಸ್ತಿ ಇಲ್ಲ, ಬರೀ ಕಡಲೆ ಬೀಜದ ಪ್ಯಾಕೆಟ್ ಕೊಡ್ತೀನಿ. ಚುರ್ಮುರಿ ಅವಳು ಸಾನು ಅಲ್ಲ, ಸಾನಕ್ಕೆ ತಿನ್ಕೊಳಕ್ ಕೊಟ್ಬಿಡು ಚುರ್ಮುರಿ. ಅಲ್ಲಿಲ್ಲ. ಏಯ್ ಬಾಯ್ಲಿ, ಚುರ್ಮುರಿ ಸಾನಕ್ಕೆ ಕೊಟ್ಬಿಡು, ಕಡಲೆ ಬೀಜ ಕೊಡ್ತೀನಿ ಕೊಡ್ತೀನಿ ಚುರ್ಮುರಿ ಕೊಟ್ಬಿಡು. ಹಾಂ, ಚುರ್ಮುರಿ ಕೊಟ್ಬಿಡು ಅವಳಿಗೆ. ಹಾಂ, ಕಡಲೆಪುರಿನ ಯಾರಾದರೂ ಮಸಾಲೆ ಇಲ್ದಿರ ಕಡಲೆಪುರಿನ ತೆಗೆದು ಚುರ್ಮುರಿ ಮೇಲೆ ಹಾಕತ್ತಾರ? ಹಾಂ, ಅದು ಮೆತ್ತಗಾಗಿ ಮೊದಲೇ ಮೆತ್ತಗೈತೆ ಪುರಿಗಳವು. ಚೆನ್ನಾಗೈತಾ? ಸಾನುಗೂ ಕೊಡ್ದೇನೆ ತಿನ್ಕತ್ತಾವಳೆ ತಿನ್ಕತ್ತಾವಳೆ ಅಂತ ಓಡಾಡ್ತಾವಳೆ ಕನುಷಿ ಒತ್ಕೊಂಡು ಅದನ್ನೇ ಪ್ಲೇಟ್ನೆ. ಕನು ಪ್ಲೀಸ್ ಕೊಡು.
ಮಗ್ಳ ಆಸೆ ಬುದ್ಧಿ ಕಳ್ಸಿ ತಾನೇ.
ಏನು ಮಾಡ್ತೀಯ ಕನು? ಅವಳಿಗೂ ಕೊಡು, ಕೊಡೆ ಅವಳಿಗೂ.
ಆಯ್ತು ಆಯ್ತು ಬಿಡ.
ಒಂದು ಬೈಟ್ ಕೊಡು ಆಯ್ತು, ಒಂದು ಬೈಟ್ ಕೊಡು ಅವಳಿಗೆ.
ಕಡಲೆ ಬೀಜ ಹಾಕೋದು ಜಾಸ್ತಿ.
ಮಾ ತಿನ್ಕಲ್ಲ ಬಿಡು ಮತ್ತೆ.
ಬೇಡ ಬಿಡು, ಅವಳಿಗೆ ಬೇರೆ ಮಾಡ್ಕೊಡ್ತೀನಿ.
ಇಲ್ಲ ಬೇಡ.
ಮಸಾಲೆ ಐತೆ ಹಾಕಿರೋದು, ಅದಕ್ಕೆ ಒಂಚೂರು ಕಡ್ಲೆಪುರಿ ಹಾಕಿ ಕೊಡೋದು.
ಆಯ್ತೆ ಮಸಾಲೆ.
ಹಾಂ, ಮಾಡ್ಕೊ.
ಇವಾಗ ಅಡುಗೆ ರೆಡಿ ಮಾಡಿದ್ದಾಯ್ತು. ಅಡುಗೆ ಅಂದರೆ ಯಾವುದೇ ದೊಡ್ಡ ಅಡುಗೆನೂ ಕೂಡ ಮಾಡಿಲ್ಲ, ಜಸ್ಟ್ ಇಲ್ಲಿ ಮೊಸರನ್ನ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಇನ್ನೇನು ಅಡುಗೆ ಅಂತ ಏನು ಸ್ಪೆಷಲಾಗಿ ಮಾಡಲಿಲ್ಲ. ಕಾರಣ ಏನು ಅಂದರೆ ಎಲ್ಲರೂ ಕೂಡ ಚುರುಮುರಿ ತಿಂದ್ವಿ ಅಲ್ವಾ. ಈ ಚುರುಮುರಿ ಮೀನ್ಸ್ ಅಂದರೆ ನಮ್ಮಲ್ಲಿ ಕಡಲೆಪುರಿ ಹೇಳ್ತೀವಿ. ಅಂದರೆ ಚುರುಮುರಿಗೆ ಹಾಕಬೇಕಾದ್ರೆ ಅದೇ ಮಂಡಕ್ಕಿ ಅಂತ ಕೆಲವೊಬ್ಬರು ಹೇಳ್ತೀರಿ ನೀವು, ನಮ್ಮಲ್ಲಿ ಕಡಲೆಪುರಿ ಅಂತ ಹೇಳ್ತೀವಿ. ಅದನ್ನು ತಿಂದ್ವಿ ಅಲ್ವಾ, ಅದು ತಿಂದಿದ್ದು ಹೊಟ್ಟೆ ತುಂಬಿಡ್ತು. ತಿನ್ಬೇಕಾದ್ರೆ ಗೊತ್ತಾಗಲ್ಲ, ತಿನ್ನೋಣ ತಿನ್ನೋಣ ಅಂತ ತಿನ್ನಿಸ್ತಾನೆ ಇರುತ್ತದು. ತಿಂದಾದ್ಮೇಲೆ ಫುಲ್ ಹೊಟ್ಟೆ ಲೋಡು ಅನಿಸ್ತು. ಅದು ಒಂದು ಗ್ಲಾಸ್ ನೀರು ಕುಡಿದು ಬಿಟ್ರೆ ಮುಗಿದೋಯ್ತು. ಹೊಟ್ಟೆ ಒಳಗೆ ಅದೆಲ್ಲ ಹಳ್ಳಿ ಮೇಲ್ಗಡೆ ತೇಲ್ತಾ ಇರುತ್ತೆ ಅನಿಸುತ್ತೆ. ಅದಕ್ಕೆ ಸಿಕ್ಕಾಪಟ್ಟೆ ಹೊಟ್ಟೆ ತುಂಬ್ದಂಗೆ ಆಗೈತೆ. ಅದಕ್ಕೋಸ್ಕರ ಬರೀ ಮೊಸರನ್ನ ಮಾತ್ರ ಮಾಡಿದ್ದೀನಿ. ಇನ್ನು ಇಲ್ಲಿ ನಮ್ಮ ಕನುಷಿ ನಾಳೆ ಸ್ಕೂಲ್ ಬುಕ್ ಎಲ್ಲ ರೆಡಿ ಆಯ್ತಾ ಕನು ಬೇಬಿ? ಹಾಂ, ಎಲ್ಲ ತೋರಿಸ್ಬಾ. ಟಿವಿ ನೋಡ್ಕೊಂಡು ಕೂತವಳೆ. ಚೆನ್ನಾಗಿ ಮೇಯ್ದ್ಲು ಕಡಲೆಪುರಿ ಇದು ಚುರುಮುರಿನ. ಇವಾಗ ಮೇಯ್ದ್ಬಿಟ್ಟು ಆರಾಮಾಗಿ ಕೂತ್ಕೊಂಡವಳೆ. ಇನ್ನು ಅಲ್ಲೊಬ್ಳು ಅಕ್ಕ ಇಲ್ಲಿ ಓದ್ತಾ ಇದ್ದಾರೆ ಮೇಡಮ್ ಅವರು. ಅಯ್ಯೋ ಕಾಣಿಸ್ತಕ್ಕೆ ರೆಡಿ ಇಲ್ಲ ಹೋಗತ್ತ. ಇಲ್ಲಿ ಇವಾಗ ಕಾಣಿಸ್ತಾ ಇದ್ದಾಳೆ, ಬರೀತಾವಳೆ. ಅವಳಿಗೆ ಬರೆಯೋದು ಅಂದ್ಬಿಟ್ಟು ಓದೋದು ಕೊಟ್ಟಿದ್ರು ವೇಸ್ಟೇ ಅದು. ಅವ್ರು ಓದೋದಕ್ಕಿಂತ ಜಾಸ್ತಿ ಬರೆಯೋದೇ ಇರುತ್ತೆ, ಅದಕ್ಕೋಸ್ಕರ ಬರೀತಾ ಕೂತಿದ್ದಾಳೆ. ಇನ್ನು ಇವಾಗ ನಾವು ಊಟ ಹಾಕೊಂಡು ತಿಂದ್ಬಿಟ್ಟು ಮಲಗ್ತೀವಿ. ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದು, ಮಧ್ಯಾಹ್ನನೂ ಕೂಡ ನಿದ್ರೆ ಮಾಡಲಿಲ್ಲ ನಾನು ಸ್ವಲ್ಪ ಹೊತ್ತು. ನಿದ್ರೆ ಸಿಕ್ಕಾಪಟ್ಟೆ ಕಣ್ಣು ಎಳಿತಾ ಇದೆ. ಇವಾಗ ಮಲ್ಕೊಂಡು ರೆಸ್ಟ್ ಮಾಡ್ತೀನಿ. ಸಂತು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಮಲ್ಕೊಂಡು ರೆಸ್ಟ್ ಮಾಡ್ತೀನಿ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕು ಕ್ಲಿಕ್ ಮಾಡ್ಕೊಂಡು ನೋಡಿ. ಈ ವಿಡಿಯೋನ ಎಲ್ಲರಿಗೂ ನೋಡೋದಕ್ಕಾಗಿ thank you so much.
ಇಷ್ಟು ತಿಂಗಳಲ್ಲಿ ಫುಲ್ಲು ಸ್ವಲ್ಪ ಬಾಯಟ್ ಮಾಡ್ಕೊಬಿಟ್ಟು ಹೇಳ್ತಾವಳೆ, ಅದರಲ್ಲೂ ತೊದಲಾಡ್ತಾವಳೆ. ಇನ್ನು ಎಕ್ಸಾಮ್ ಓದೋದನ್ನು ಬಾಯಟ್ ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತ ಕನುಷಿನ ನೀವೇ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಓಕೆ, ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much.